ನಡಿಗೆ ಮುಗಿಸಿ ಕಾಫಿ ಸತ್ಸಂಗಕ್ಕೆ ಬಂದರೆ ಎಲ್ಲರೂ ಜರ ಬಡ್ದಂಗೆ ನಿಂತವ್ರೆ. ಏನ್ರಿ, ಏನಾಯಿತು, ಯಾಕೆ ಹಿಂಗಿದ್ದೀರಾ? ಒಬ್ಬೊಬ್ಬರನ್ನೇ ಅಲುಗಾಡಿಸಿ ಕೇಳಿದರೆ, ಅಯ್ಯೋ ನೀರಿಲ್ಲ ಒಟ್ಟಾಗಿ ಹೇಳಿದರು. ಹೌದು, ನೀರಿಲ್ಲ, ಎಲ್ರಿಗೂ ಗೊತ್ತಿರೋದೆ, ಕಾವೇರಿಯಲ್ಲಿ ನೀರಿಲ್ಲ, ಮಳೆ ಇನ್ನೂ ಬಂದಿಲ್ಲ ಅಂದೆ. ಹೂನಪ್ಪ, ಬೋರು ನಿಂತೋಯ್ತು, ಕಾವೇರಿ ನೀರಂತೂ ವಾರ ಆಯಿತು, ಆ ಟ್ಯಾಂಕರ್ಗಳು ಐದು ಸಾವಿರ, ಏನು ಮಾಡೋದು, ಮನೇಲಿ ಉಗಿಸ್ಕೊಳ್ತಿದ್ದೀವಿ, ಲೀಡ್ರು ಅಂತೀರಾ, ನೀರೇ ಇಲ್ವಲ್ರಿ ಮನೆಯಾಕೆಯ ಮಾತು ಹೇಳಿದರು. ಪಕ್ಕದಲ್ಲಿ ಕುಳಿತಿದ್ದ ಹಿರಿಯ ನಾಗರಿಕರೊಬ್ಬರು ಸಮಾಧಾನ ಮಾಡ್ತಾ, ಅಲ್ರಿ ಯುವಕರೇ, ನೀರು ಹೆಂಗಿರುತ್ರಿ, ಮೇಕೆದಾಟು ಅಂತ ಜೋರ ಶೋ ಮಾಡಿದ್ರು, ಆದರೆ ಮೇಕೆದಾಟು ಕುರಿತು ನೆರೆಯ ಸಿ ಎಂ ಜೊತೆ ಮಾತಾಡಿದ್ರೇನ್ರಿ? ಕನಿಷ್ಠ ಬೆಂಗಳೂರಲ್ಲೂ ತಮಿಳ್ರವರೇ ಕುಡಿಯೋಕೆ ನೀರು ಇರಲಿ ಅಂತ ಕನ್ವಿನ್ಸ್ ಮಾಡಿದ್ರ? ಅಷ್ಟರಲ್ಲಿ ಇನ್ನೊಬ್ಬರಿದ್ರು, ಕನ್ವಿನ್ಸ್ ಇರಲಿ, ಕನ್ಸಲ್ಟೇ ಮಾಡಲಿಲ್ವಲ್ಲ, ಮಾತೆತ್ತಿದ್ರೆ Modi ತೋರಿಸ್ತಾರೆ, Modi ಗೂ ಇದಕ್ಕೇನು ಸಂಬಂಧ, ಎರಡು ರಾಜ್ಯದ ಸಿ ಎಮ್ಗಳು ಕುಂತು ಡಿಸ್ಕಸ್ ಮಾಡಬೇಕು, ಬರೀ ಕತೆ ಹೇಳ್ತಾವ್ರೆ. ಅಷ್ಟರಲ್ಲಿ ಮನೆಯಿಂದ ಕರೆ ಬಂತು, ರೀ ಟ್ಯಾಂಕರ್ ಬಂತು ಬನ್ರಿ, ದುಡ್ಡು ತೊಗೊಂಬನ್ರಿ ಐದು ಸಾವಿರ. ನೀರಿಲ್ಲ ಅಂದವ್ರು ಎದ್ದೋದ್ರು. ನೀರು ಹಾಳಾಗೋಗ್ಲಿ, ನಮ್ಮ ಹಳ್ಳಿಲಿ ಕರೆಂಟ್ ಇಲ್ಲ ಅಂತ ಅಬ್ಬರಿಸ್ತಾ ಇನ್ನೊಬ್ರು ಬಂದರು. ಇದೇನಪ್ಪ ತಲೆನೋವು ಅಂದ್ಕೊಳ್ಳೋಷ್ಟರಲ್ಲಿ ಒಂಬತ್ತು ಗಂಟೆಗೆ ಬರಬೇಕಾದ ಮೋಟ್ರು ಲೇನ್ ಹನ್ನೆರಡಕ್ಕೂ ಬರೋಲ್ಲ. ಎರಡು ಗಂಟೆಗೆ ಕೊಡ್ತಾರೆ, ತಿರ್ಗಾ ಎರಡೂವರೆಗೆ ತೆಗಿತಾರೆ, ಮೂರು ಗಂಟೆಗೆ ಕೊಡ್ತಾರೆ, ತಿರ್ಗಾ ಅರ್ಧ ಗಂಟೆ ಕಟ್. ಬೆಳಕಲ್ಲಿ ಎರಡು ಗಂಟೆ ಯಾವ ಮೂಲೆಗೆ ಸ್ವಾಮಿ? ಅಡಕೆ ಒಣಗ್ತಾ ಇದೆ, ತೆಂಗು ಬಾಡೋಗೈತೆ, ಹಳ್ಳಿಪಾಡು ಬೇಡ, ಕಣ್ಣೀರು ಸುರಿಸಿದ್ರು. ಇದು ಮುಗಿಯದ ಕತೆ ಅಂತ ಒಬ್ಬೊಬ್ಬರೇ ಜಾಗ ಖಾಲಿ ಮಾಡಿದರು. ಮನೆಗೆ ಬಂದು ಕುಂತ್ಕೊಂಡ್ರು. ಗಂಟೆ ಹೊಡೆದಂಗೆ ಹೊಡಿತಾನೆ ಇದೆ. ಬೆಂಗಳೂರಲ್ಲಿ ನೀರಿಲ್ಲ, ಹಳ್ಳಿಲಿ ಕರೆಂಟ್ ಇಲ್ಲ, ಮುಳುಗುತ್ತಲೇ ಇದೆ. ನೀವೇನಂತೀರಾ? ದಯಮಾಡಿ ಕಾಮೆಂಟ್ ಮಾಡಿ. Pinaka ನಿಮ್ಮ ಧ್ವನಿಗೆ ಸಬ್ಸ್ಕ್ರೈಬ್ ಮತ್ತು ಬೆಲ್ ಬಟನ್ ಒತ್ತಿ ಬೆಂಬಲಿಸಿ. ನಮಸ್ಕಾರ.